ಹೇಳ. ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಮ್ಮ ಮಗಳ ಬರ್ತಡೇ ಐತಿ. ಎಲ್ಲರೂ ಅಲ್ಲಿಂದ ಯೂಟ್ಯೂಬ್ ವಿಡಿಯೋ ನೋಡ್ತಾ ವಿಶ್ ಮಾಡಿರಿ, ಹಾರೈಸ್ರಿ. ಅದಕ್ಕೆ ಇವತ್ತು ಆಕಿ ಬರ್ತಡೇಕ ಬಟ್ಟೆ ತರಕ್ಕೆ ಹೋಗಿದ್ದು ಊರಾಗ. ಆ ಬಟ್ಟೆ ತರಕ್ಕೆ ಹೋದಾಗ ಇವತ್ತು ಅಮಾಸೆ ಇರೋದ್ರಿಂದ ಆಕಿ ಬರ್ತಡೇ ಐತಿ. ಅದ್ರೊಳಗೆ ಏನು ಚಿಕನ್ ಪಾರ್ಟಿ ಗಿಟ್ಟಿ ಮಾಡೋದು ಬೇಡ ಅಂತೇಳಿ ಮಾವಿನಕಾಯಿ ಶಿಕ್ರಾನಿ ಹೋಳ್ಗೆ ಮಾಡಕ್ಕೆ ಸಂತಿ ಮಾಡ್ಕೊಂಬರಕ್ಕೆ ಹೋಗಿದ್ದು. ಮಾವಿನಕಾಯಿ ತೊಗೋಬೇಕಾದ್ರೆ ಈ ಹಣ್ಣನ್ನು ಯೂಟ್ಯೂಬ್ನೊಳಗೆ ನೋಡಿ ಇದನ್ನೇ ಬೇಕಂತ ಹಠ ಹಿಡ್ಕೊಂಡು ಈ ಹಣ್ಣು ತೊಗೊಂಬಂದಾಳ. ಈ ಒಂದು ಹಣ್ಣಿಗೆ ಬೆಲೆ 70 ರೂಪಾಯಿ ಕೊಟ್ಟು ಇದಕ್ಕೆ ಒಂದಕ್ಕೆ. ನಮ್ಮ ಜೀವನದಾಗ ಅಗದಿ ದುಬಾರಿ ಬೆಲೆ ಅಂತ ಅಂದ್ರೆ ಜಾಸ್ತಿ ರೊಕ್ಕ ಕೊಟ್ಟು ತೊಂದಿರೋದು ಮೊದಲ ಬಾರಿಗೆ ಹಣ್ಣು. ಯಾವ ಈ ಥರ ದುಬಾರಿ ಹಣ್ಣು ತಂದಿಲ್ಲ. ಇದು ಹೆಂಗಿರ್ತೈತಿ ಗೊತ್ತಿಲ್ಲ, ಟೇಸ್ಟು ಮಾಡಿಲ್ಲ. ನೀವು ಯಾರಾದ್ರೂ ಇದನ್ನು ತಿಂದಿದ್ರೆ ಕಾಮೆಂಟ್ ಮಾಡಿರಿ. ನಾವು ತಿಂದಿರೋದು ಒಟ್ಟು ಮಾವಿನಕಾಯಿ, ಚಿಕ್ಕುಕಾಯಿ, ಬಾಳೆಕಾಯಿ, ಪೇರಿಕಾಯಿ, ಆಮೇಲೆ ಏನದು ಸೇಬುಕಾಯಿ, ಆಮೇಲೆ ಮತ್ತೊಂದು ಏನೋ ಅಂತಾರಲ್ಲ ಅವು ಲಿಂಬೆಕಾಯಿ ಇರ್ತವೆ, ಸಿಂತ್ರಿಕಾಯಿ ಎಂಥವು ಇರ್ತಾವೆ ಬಿಚ್ಚಿ ತಿನ್ನೋವ. ಆಮೇಲೆ ಅವು ಎಂತೆಂಥ ಹಣ್ಣುಗಳು ತಿಂದವು. ಬಟ್ ಈ ಥರ ಹಣ್ಣು ಯಾವಾಗ ತಿಂದಿಲ್ಲ. ಇದನ್ನು ತಿಂದು ಟೇಸ್ಟ್ ಮಾಡ್ತಾನೆ ನೋಡೋರು ಅಂತ ನಿಮಗೆ ಯಾವ ಥರ ಐತಿ ಹೇಳ್ತೇವೆ.
ಎಲ್ಲ ಸುತ್ತಿನೆಲ್ಲ ಮಳೆ ಬರ್ತದ.
ನೋಡ್ಕರ ಕಾಣಾಗೈತೇನ? ಕಾಣಾಗೈತೆ. ಹಿಂಗೆ ಹೆಂಗೆ ಹಣ್ಣು ರಿಮೂವ್ ಮಾಡ್ರಿ ಅಂತ ಹೇಳಿದ್ರು ಅವ್ರ. ಇದನ್ನ ಯಾವ ಥರ ರಿಮೂವ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಆಹಾ ಹಾ ಹಾ ಹಾ. ಓಹೋ ಹೋ ಹೋ ಹೋ.
ಮಾಡ್ಕೊಡ್ಲ ನಾನು?
ತರ್ರಿ. ಕರೆಕ್ಟಾಗಿ ಕಾಣಾಕತ್ತಿಲ್ಲಲೇ.
ಹಾ ಹಾ.
ಇದನ್ನ ತಿಂದು ನೋಡ್ಬೇಕು ಹೆಂಗೈತಿ. ಬಾಬಾ ಬಾಬಾ ಬಾ, ಬೆಂಕಿ ಬಬಲಾದಿ.
ಯಾಕೆ?
ತಿನ್ಪ ಕಾಳದ ಪಾಟಿ ಒಳಗಿನ ತಿಂದಿ.
ಹ್ಮ್.
ಓ ಯಾಕೋ?
ಅದು ಚಲೋ ಅದ.
ಇದು ಚಲೋ ಅಂತೀಯ? ಹಾಂ.
ಅದಂತ ಹಣ್ಣು ಹೆಂಗೈತೆ, ಹೆಂಗ್ ತಿನ್ನೋದು ಯಾರು ಗೊತ್ತ ತಂದಿ.
ನೋಡ್ರಿ. ಇನ್ನು
ಒಂಥರ ಪಡಿ ಕಾಯಿ ಇದ್ದಂಗೆ ಐತಿ.
ಹಾಂ, ಹೆಂಗೈತಿ? ಹಾಂ, ಏನ ರಂಟಿ ಮಗನ.
ಅಷ್ಟು ದುಬಾರಿ ಐತಿ, ಮತ್ತೆ ಹೆಂಗೆ ಹೋಗ್ಬೇಕಾ ಆಕಿ? ಹಾಂ. ನೀರ್ ತಿಂದ್ ನೋಡ್ಲಿಕ್ಕಾಗಿ ಏನು?
ಏ ನೋಡ್ರಿ, ಬಡ್ಯಾನ್ ಮಗ ತಿನ್ನಕತ್ತ, ಮತ್ತೊಬ್ರು ಕೊಟ್ಟ.
ಅಲ್ಲ, ಪಡಿ ಪಡಿ ಕಾಯಿ ಹೆಂಗೈತಿ ಹಂಗೈತೆ ಸೇಮ್.
ಈ 70 ರೂಪಾಯಿ ಕೊಟ್ಟು ಹಣ್ಣು ತಿನ್ನೋದ್ರಾಗ ಏನು ಸ್ವಾದಿಲ್ಲ, ಸೊನ್ನಿಲ್ಲ. ಇದನ್ನ ಯಾಕಂತ ತಿಂತಾರೋ, ಯಾಕೆ ಮಾರ್ತಾರೋ, ಇದು ಯಾಕೆ ಹುಡ್ಸ್ಯಾರೋ ಗೊತ್ತಿಲ್ಲ. ಈ ಹಣ್ಣು 70 ರೂಪಾಯಿ ಕೊಟ್ಟು ತಿನ್ನಪಲ್ದ ಈ ಪಡಿಕಾಯಿ ಅಂತ ಸಿಗ್ತಾವೆ, ಆ ಮುಳ್ಳು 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 ಇರ್ತಾವೆ. ಆ ಕಾಯಿ ಸೇಮ್ ಅದೇ ಥರ ನಾವು ಸಣ್ಣಾಗಿರ್ತಾ ತಿಂದೆವು. ಆ ಮ್ಯಾಗಿನ ಸಿಪ್ಪಿ ಬಿಚ್ಚಿ ತಿಂತಾರೆ, ಒಳಗೆ ರಕ್ತ ಸೇಮ್ ಇದೇ ಥರ ಇರ್ತೈತಿ. ಹಿಂಗೆ ರುಚಿ ಇರ್ತೈತಿ, ಅದ್ರ ಹಂಗೆ ಐತಿ, ಇದು ಬೇರೆ ಏನೂ ಇಲ್ಲ. ಯಾಕೆ ಎಷ್ಟು ದುಬಾರಿ ಐತು ಏನು ತಾನೋ ಗೊತ್ತಿಲ್ಲ. ನೀವು ತಿಂದು ನೋಡ್ರಿ. ನೀವು ತಿನ್ನಮ್ಮ, 70 ರೂಪಾಯಿ ಕೊಟ್ಟು ತರಿಸಿ ತಗೋತಿಲ್ಲ. ನಿಂದ್ರ ಬಾ ಹೇಳಿ.
ಎಲ್ಲ ಐಟಮ್ ಮಾಡೀನಪ್ಪ.
ಯಾವ?
ಹೆಂಗೆ ಚಲೋ ಐತಿ.
ಸೇಮ್ ಪಡಿಕಾಯಿ ಬಿಟ್ರೆ ಬೇರೆ ಏನೇನಿಲ್ಲ ಇದ್ರಾಗ.
ಆದ್ರ ನಾ ಅವಾಗ ಇಲ್ಲ, ಅದು ಮ್ಯಾಗಿನ ನನ್ಗೆ ಹಂಗೆ ಕಾಣಿಸ್ ನೋಡು.
ನೋಡ್ರಿ ಬಾಯ್.
ಯಾರು ಈ ಹಣ್ಣನ್ನು ನೋಡಿದಾಗ ಇದು ಹೆಂಗೆ ಇರ್ಬೇಕು, ಇದನ್ನು ತಿಂದು ಒಂದು ಸಲ ಟ್ರೈ ಮಾಡ್ಬೇಕು ಅನ್ಕೊಳ್ಳೋರು ಇದ್ರೆ ಅಂದ್ರೆ ದಯಮಾಡಿ ತೊಗೊಳಕ್ಕೆ ಹೋಗ್ಬೇಡ್ರಿ. ನನ್ನ ಪ್ರಕಾರ ಈ ಹಣ್ಣು ತಿನ್ನೋದ್ರಿಂದ ಆರೋಗ್ಯ ಹೆಂಗಿರ್ತೈತೆ ಅನ್ನೋದು ಗೊತ್ತಿಲ್ಲ. ಇದ್ರ ಬದಲಿ ಅವನು ಪಡಿಕಾಯಿ ತಿಂದ್ರೆ ಎಷ್ಟೋ ಬೆಟರ್ ಇರ್ತೈತಿ. ಫ್ರೀದೊಳಗೆ ಸಿಗ್ತೈತಿ, ಪ್ರಕೃತಿ ಒಳಗೆ ಹಣ್ಣು. ಹ್ಞೂ ಹ್ಞೂ ಸೇಮ್
ನೋಡುದು ಎಲ್ಲ ಪಡಿಕಾಯಿ ಟೈಪ್ ಐತೆ.
ಪಡಿಕಾಯಿದು ಹೆಂಗೆ ರಸ ಇರ್ತೈತಿ ಹಂಗೆ ಇದ್ರೊಳಗೆ ಮುಳ್ಳಿಲ್ಲ, ಪಡಿಕಾಯಿ ಮುಳ್ಳು ಇರ್ತೈತಿ. ಅಪ್ಪಿ ತಪ್ಪಿ ಪಡಿಕಾಯಿ ತಿಂದ್ರೆ ನಾಲ್ಗೆಲ್ಲ ಒಂದೊಮ್ಮೆ ಕುಸುಳು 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 ಮುಳ್ಳು ಹತ್ತೈತಿ. ನಮ್ಮ ಕಡೆ ಮಳೆ ಹತ್ತೈತಿ. ಈ ಹಣ್ಣು ತರಕ್ಕೆ ಹೋದಿ ಸುಳಿ ಮಗ ಮೈ ತೋರ್ಸ್ಕೊಂಬಂದಾನ, ತಲೆ ಮೈ ಎಲ್ಲ ತೋದೈತಿ. ಇವ್ ನನಗೆ ಹಿಡೋದ್ರ ಬಾಡ್ಯಾನ ಮಗ ಅಂದಾನ. ನೋಡ್ರಿ, ಮಾವಿನಕಾಯಿ 5 kg ತೊಗೊಂಬಂದವಿ. 100 ರೂಪಾಯಿಗೆ 1 kg ಮಾಡ್ಕೊಂಡ. ಅವರ ನೂರ ಎಷ್ಟು 20 ರೂಪಾಯಿ ಏನು ಹೇಳಿದರು, ಅದು ಲಾಸ್ಟ್ ಫೈನಲ್ ಅನ್ನಕತ್ತಿದ್ರು. ಮತ್ತು ಗುದ್ದಾಡಿ ಗುದ್ದಾಡಿ 20 ರೂಪಾಯಿ ಕಮ್ಮಿ ಮಾಡಿ 5 kg ತೊಗೊಂಬಂದವಿ. ನೋಡಾಕ ಮ್ಯಾಲೆ ಹೆಂಗೆಂಗೋ ಕಾಣಕತ್ತವು, ಖರೆ ಒಳಗೆ ಭಾರಿ ಬೆಲ್ಚದವು ಕಾಯಿ. ಅಲ್ಲಿ ಒಂದು ತಿಂದು ನೋಡಿ ಟೇಸ್ಟ್ ಮಾಡಿ ತಂದವಿ. ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಬೆಲ್ಚದವು ಮಾವಿನಕಾಯಿ. ನೋಡಾಕ ಒಂಥರ ನೋಡ್ರಿ, ಇವೇನೋಪ್ಪ ಮಾವಿನಕಾಯಿ ಒಂದು ನಮೂನಿ ಇದಾವ ಅನ್ಬೋದು. ಮಾರಾವ ಗ್ಯಾರಂಟಿ ಕೊಡಕತ್ತ. ಆಮೇಲೆ ನಾವು ತಿಂದು ನೋಡಿದ್ವಿ, ಒಂದು ಕಾಯಿ ಮಸ್ತ್ ಬೆಲ್ಸಾಯ್ತು. ತೊಗೊಂಬಂದು ಇದನ್ನು ಮೊದಲು ವಿಡಿಯೋ ಮಾಡಿ ಆ ನಂತರ ವಾಯ್ಸ್ ಕೊಡಕತ್ತೀನಿ. ಮಾವಿನಕಾಯಿ ಶೇಖರಣೆ ಕೂಡ ಅಷ್ಟು ಬೆಲ್ಸಾಗಿತ್ತು. ಅದಕ್ಕೊಂದು ಸ್ವಲ್ಪ ಬೆಲ್ಲ ಸೇರಿಸಕ್ಕೆ ಅದಕ್ಕೆ ಬೆಂಕಿ ಬೆಲ್ಸ. ಓಯ್, ಮಾವಿನಕಾಯಿ ತಿಂದ್ರೆ ನೀವು ಮಾವನ್ ಶಿಕ್ರಾಣಿ ಏನು ಮಾಡ್ಕೊಂಡು ತಿಂತೀರಿ?
ಫೋನ್ ಹಿಡಿದ್ರು ನೋಡ.
ಹಾಂ, ಓಯ್ ಯಪ್ಪ ಯಪ್ಪ ಯಪ್ಪ, ಶಿಕ್ರಾಣಿ ಹೆಂಗೆ ಮಾಡ್ತೀರಿ? ಆ
ಬೆಲ್ಸದ ಸಪ್ಪದ ನೋಡ್ರಿ.
ಬೆಲ್ತದವನಿಲ್ಲ? ಹಾಂ ಪ್ರಮಾಣ
ಬೆಲ್ಸದ ನಾನೇ.
ಬೆಚ್ಚದ.
ಇದಾವ ಇದಾವ.
ಮತ್ತೆ ನೋಡ ಒಂದ್.
ಓ
ಚಂದ ಲಟ್ ಲಟ್ ಹಣ್ಣು ಹಿಡಿದ್ರಲಿಕ್ಕ ನೀವು.
ಬರೋಬ್ಬರಿದಾವ.
ಒಂದತ್ರ ಎರಡು ಮಾಡ್ಕರ.
ಹುರ್ನ ಹೋಳಿಗೆ, ಮಾವಿನಕಾಯಿ ಶಿಕ್ರಾಣಿ ಮಸ್ತಾಗಿತ್ತು. ಕಲಿಸಿ ತಿನ್ನಾಕ ಬೆಲ್ಚಂತೂ ಸಿಕ್ಕಾಪಟ್ಟೆ ಆಗಿತ್ತು ನೋಡ್ರಿ. ಇದಾದ ಮ್ಯಾಲ ಪಣದೆ ಮತ್ತು ಬಾಣ ಒಂದು ಕೈ ನೋಡ್ಕೊಂಡು ಪಾರ್ಟಿ ಫಂಕ್ಷನ್ ಮುಗಿಸ್ಕೊಂಡು, ಅಮಾಸೆ ಇರಲಿಲ್ಲಪ್ಪ ಅಂದ್ರೆ ಚಿಕನ್ ಮಾಡ್ಕೊಂಡು ಉಣ್ತಿದ್ವು.
ನಾ ಈಗ ಹೋಳಿಗೆ ಹೂರ್ಣ ಭಾಳ ಆಗೈತೆ ಅನ್ನೋದಿಲ್ಲ, ಅವಾಗ ಹೂರ್ಣ. ಅವ್ರಂದ್ರ ಇಟ್ಟಿಟ್ಟ ಹಂಗ ಇಟ್ಟಿಟ್ಟ ಮೊಟ್ಟೆ ಮಿಟ್ಟೆ ಮಾಡ್ತಾರ.
ಅಮಾಸೆ ಇರೋದ್ರಿಂದ ಇದನ್ನು ಮಾಡ್ಕೊಂಡವಿ. ಮತ್ತು ಬಾಯ್ ಬಾಯ್.